ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಸೆಪ್ಟೆಂಬರ್ ತಿಂಗಳಿನ ರಾಶಿ ಭವಿಷ್ಯ. ಎಲ್ಲ ಫಲಗಳು ಕೂಡ ಗ್ರಹಗಳ ಗತಿಯ ಮೇಲೆ ಇರುವುದರಿಂದ ಮೊದಲಿಗೆ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಬರತಕ್ಕಂತಹ ಗ್ರಹಗತಿಗಳನ್ನು ನೋಡೋಣ. ರವಿಯು ಕ್ರಮವಾಗಿ 5 ಮತ್ತು 6ನೇ ಮನೆಯಲ್ಲಿಯೂ ಹಾಗೂ ಕುಜನು 3ನೇ ಮನೆಯಲ್ಲಿಯೂ, ಬುಧನು 4 ಮತ್ತು ಕ್ರಮವಾಗಿ 5ನೇ ಮನೆಯಲ್ಲಿಯೂ, ಗುರುನು 2ನೇ ಮನೆಯಲ್ಲಿ, ಶುಕ್ರಗ್ರಹನು 6 ಮತ್ತು 7ನೇ ಮನೆಯಲ್ಲಿಯೂ, ಶನಿಯು 11ನೇ ಮನೆಯಲ್ಲಿ, ರಾಹು 12ನೇ ಮನೆಯಲ್ಲಿ, ತತ್ಸಪ್ತಮದಲ್ಲಿ ಅಂದರೆ ಕ್ರಮವಾಗಿ ಕೇತುಗ್ರಹನು 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಸೆಪ್ಟೆಂಬರ್ ತಿಂಗಳಲ್ಲಿ ಬರತಕ್ಕಂತಹ ವಿಶೇಷ ದಿನಗಳನ್ನು ನಾವು ಗಮನಿಸೋಣ. ಸೆಪ್ಟೆಂಬರ್ 4ನೇ ತಾರೀಕಿನಿಂದ ಭಾದ್ರಪದ ಮಾಸ ಆರಂಭ ಆಗುತ್ತದೆ. 6ನೇ ತಾರೀಕು ಗೌರಿ ತೃತೀಯವು, 7ನೇ ತಾರೀಕು ಗಣೇಶ ಚತುರ್ಥಿ ಹಾಗೂ 18ನೇ ತಾರೀಕು ಮಹಾಲಯ ಆರಂಭ. ಮಹಾಲಯ ಆರಂಭ ಆದ ಮೇಲೆ ಶುಭ ದಿನಗಳು ಇರುವುದಿಲ್ಲ, ಪಿತೃಕಾರ್ಯಗಳನ್ನು ಮಾತ್ರ ಮಾಡಬಹುದು. ಈಗ ಮೇಷರಾಶಿಯ ಭವಿಷ್ಯ. ರವಿಯು ಪಂಚಮ ಸ್ಥಾನ 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಮೇಷರಾಶಿಯವರಿಗೆ ಶಾರೀರಿಕವಾಗಿರ್ತಕ್ಕಂತಹ ಪೀಡೆಗಳು ಅಂದರೆ ಜ್ವರಗಳು ಹಾಗೂ ಶೀತಬಾಧೆಗಳನ್ನು ತೋರಿಸಿಕೊಡ್ತಾನೆ. ಹಾಗೂ ವೈರಿಗಳಿಂದ ನಿಮಗೆ ಅನಾಹುತಗಳನ್ನು ಕೂಡ ಅಂದರೆ ಶತ್ರುಪೀಡೆ ಅಂತ ಹೇಳಿ ಕರಿತೇವೆ. ಆ ಶತ್ರುಪೀಡೆದಿಂದ ಮಾಡತಕ್ಕಂತಹ ವ್ಯವಹಾರ ಕ್ಷೇತ್ರಗಳಲ್ಲಿ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ರವಿಯು 6ನೇ ಮನೆಗೆ ಹೋಗುವಾಗ ಬಂದಿರತಕ್ಕಂತಹ ರೋಗಗಳನ್ನು, ಅನಾರೋಗ್ಯಗಳನ್ನು ಮುಕ್ತಿ ಮಾಡಿಕೊಟ್ಟು ದುಃಖ ನಾಶವನ್ನು ಮಾಡಿ ಸ್ವಲ್ಪ ಮಟ್ಟಿಗೆ ವ್ಯವಹಾರ ಕ್ಷೇತ್ರದ ಅಭಿವೃದ್ಧಿಯನ್ನು ಕೂಡ ಮಾಡಿಕೊಡ್ತಾನೆ. ಮಂಗಳಗ್ರಹನು 3ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಮನೆಯಲ್ಲಿ ಕಳ್ಳತನವನ್ನು ಹಾಗೂ ವ್ಯವಹಾರ ಕ್ಷೇತ್ರದಲ್ಲಿ, ಸರ್ಕಾರಿ ಕ್ಷೇತ್ರದಲ್ಲಿ ನಿಮ್ಮಿಂದ ಲಂಚ ಕೊಡಿಸತಕ್ಕಂತಹ ಭಾಗ್ಯಾದಿಗಳನ್ನು ಅಂದರೆ ಯಾರಾದರೂ ಮೇಲಧಿಕಾರಿ ಲಂಚವನ್ನು ಕೇಳತಕ್ಕಂಥದ್ದನ್ನು ಹಾಗೂ ವ್ಯವಹಾರ ಕ್ಷೇತ್ರದಲ್ಲಿ ಮೇಲಧಿಕಾರಿಗಳಿಂದ ನಿಮಗೆ ಅನ್ಯಾಯಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ವಿವಾಹ ವಯಸ್ಕರಿಗೆ ಬಂದವರಿಗೆ ವಿವಾಹ ವಿಳಂಬ ಆಗತಕ್ಕಂತಹ ಯೋಗ ಭಾಗ್ಯಗಳನ್ನು ಕೂಡ ಆ ಅಂಗಾರಕ ಗ್ರಹನು ತೋರಿಸಿಕೊಡ್ತಾನೆ. ಬುಧಗ್ರಹನು 4ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ವಜನ ಕುಟುಂಬದಲ್ಲಿ ಅಭಿವೃದ್ಧಿ, ಮಿತ್ರರ ಆಗಮನದಿಂದ ಮನೆಯಲ್ಲಿ ಸಂತೋಷಾದಿಗಳನ್ನು ಆ ಸೆಪ್ಟೆಂಬರ್ ತಿಂಗಳಿನ ಅಂತ್ಯಕಾಲದಲ್ಲಿ ಬುಧಗ್ರಹನ ಅನುಗ್ರಹದಿಂದ ಸ್ವಲ್ಪ ಮಟ್ಟಿಗೆ ಧನಾಗಮವನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪತ್ನಿ ಪುತ್ರಗಳೊಂದಿಗೆ ಸೆಪ್ಟೆಂಬರ್ 15ರ ನಂತರ ಸ್ವಲ್ಪ ಮಟ್ಟಿಗೆ ಜಗಳವನ್ನು ತೋರಿಸಿಕೊಡ್ತಾನೆ. ಹಾಗಾಗಿ ಸ್ವಲ್ಪ ಕೋಪ ಬಂದಾಗ ಮಾತಿನಲ್ಲಿ ಹಿಡಿತದಲ್ಲಿ ನೀವು ಇದ್ದದ್ದೇ ಆದರೆ ಆ ಜಗಳವೂ ಕೂಡ ದೂರ ಆಗುತ್ತದೆ. ಅದೇ ರೀತಿಯಾಗಿ ಗುರುಗ್ರಹನು ಎರಡನೇ ಮನೆಯಲ್ಲಿ ಮೇಷರಾಶಿಯವರಿಗೆ ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಆ ದೇವತಾ ಅನುಗ್ರಹವನ್ನು ಸ್ವಲ್ಪ ಮಟ್ಟಿಗೆ ತೋರಿಸಿಕೊಟ್ಟು ದೇವರಲ್ಲಿ ಭಕ್ತಿ ಹೆಚ್ಚಾಗುವಿಕೆಯನ್ನು, ಆ ದೇವರ ಅನುಗ್ರಹದಿಂದ ಇದ್ದಿರ್ತಕ್ಕಂತಹ ಸ್ವಲ್ಪ ಮಟ್ಟಿಗೆ ಜಗಳಗಳು ದೂರವಾಗಿ ಆ ಸಾಂಸಾರಿಕ ಸುಖಗಳನ್ನು, ಪುತ್ರರಿಂದ ಸಂತೋಷವನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಮೇಷರಾಶಿಯವರಿಗೆ ಶುಕ್ರಗ್ರಹನು ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಅಲಂಕಾರ ದ್ರವ್ಯಗಳನ್ನು ಹಾಗೂ ಸುಗಂಧ ದ್ರವ್ಯಗಳನ್ನು ಯಾರು ವ್ಯಾಪಾರವನ್ನು ಮಾಡ್ತೀರೋ ಶುಕ್ರಗ್ರಹನ ಸ್ಥಿತಿಯಿಂದ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು, ಸಿನಿಮಾ ರಂಗದವರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಹಾಗೂ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಶುಕ್ರನಿಗೆ ಹೇಳಿರ್ತಕ್ಕಂತಹ ದೇವಿಯ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಅದೇ ಶುಕ್ರಗ್ರಹನು ಮೇಷರಾಶಿಯಿಂದ ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಗುಹ್ಯ ರೋಗಗಳ ಅತಿರೇಕತೆಯನ್ನು ತೋರಿಸಿಕೊಡ್ತಾನೆ ಹಾಗೂ ಸ್ತ್ರೀ ಸಂಬಂಧಿ ಧನಹಾನಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಶನಿಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕೋಪ ಹೆಚ್ಚಾಗುವಿಕೆಯನ್ನು, ಪರಸ್ತ್ರೀ ವ್ಯಾಮೋಹವನ್ನು ಹಾಗೂ ಆ ಸ್ತ್ರೀಯ ಸಂಬಂಧಿ ಕಷ್ಟ ಮತ್ತು ನಷ್ಟಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಜೀವನದಲ್ಲಿ ಜಾಗ್ರತೆಯಿಂದ ಇರುವುದು ಬಹಳ ಉತ್ತಮ. ರಾಹುಗ್ರಹನು ವ್ಯಯಸ್ಥಾನವಾಗಿರ್ತಕ್ಕಂತಹ 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಂತಾನಕ್ಕಾಗಿ ಚಿಂತೆಯನ್ನು, ಅಂದರೆ ಸಂತಾನ ಭಾಗ್ಯ ಅಪೇಕ್ಷೆ ಇರುತ್ತೆ, ಆದರೆ ಅದು ವಿಳಂಬ ಆಗತಕ್ಕಂತಹ ಯೋಗಗಳನ್ನು, ಹಾಗೆ ಸಂತಾನ ಪ್ರಾಪ್ತಿಗೋಸ್ಕರವಾಗಿ ಆಸ್ಪತ್ರೆ, ಡಾಕ್ಟರ್ ಹತ್ರ ಹೋಗುವ ಮೂಲಕವಾಗಿ ಧನ ವ್ಯಯಗಳನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ ಹಾಗೂ ನಿದ್ರಾಹೀನತೆಯನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುಗ್ರಹನು ಕ್ರಮವಾಗಿ ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ತ್ರೀಯರಲ್ಲಿ ಹಾರ್ಮೋನ್ ವ್ಯತ್ಯಯಾದಿಗಳನ್ನು ತೋರಿಸಿಕೊಡ್ತಾನೆ ಹಾಗೂ ರಕ್ತಸ್ರಾವಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ವಾಹನದಲ್ಲಿ ಹೋಗುವಾಗ ಮೇಷರಾಶಿಯವರು ಬಹಳ ಜಾಗ್ರತೆಯಿಂದ ಹೋಗಬೇಕು, ಯಾಕೆಂದರೆ ರಕ್ತಸ್ರಾವ ಆಗುವಂತಹದ್ದು ವಾಹನ ಅಪಘಾತಗಳಾದಿಗಳಿಂದ. ಆದ್ದರಿಂದ ವಾಹನವನ್ನು ಚಲಾಯಿಸುವಾಗ ಬಹಳ ಎಚ್ಚರ ವಹಿಸುವುದು ಉತ್ತಮ. ಹಾಗೂ ಈ ಮೇಷರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಉತ್ತಮ ದಿನಾಂಕಗಳು 8, 17, 23 ಹಾಗೂ 29ನೇ ತಾರೀಕು. ಈ ದಿನ ಶುಭ ಕಾರ್ಯ ಆರಂಭ ಮಾಡಿದಲ್ಲಿ ಉತ್ತಮ ಫಲಗಳನ್ನು ಹೊಂದುತ್ತೀರಾ. ಬಣ್ಣದ ಬಗ್ಗೆ ನೋಡುವುದಾದರೆ ಮೇಷರಾಶಿಗೆ ಅಧಿಪತಿ ಕುಜ, ಆದ್ದರಿಂದ ಕಪ್ಪುಯುಕ್ತವಾದ ಕೆಂಪು ಅಂದರೆ ಅತಿ ರಕ್ತ ಹಾಗೂ ರಕ್ತ ಕೇಸರಿ ಬಣ್ಣಗಳು ಉತ್ತಮವಾದದ್ದು. ಈ ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಕಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.